Hi friends, Mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವಾಗ ಬಂದು ಭೀಮ ಬಕಾಸುರ ಯುದ್ಧ ಮಾಡಿದಂಥ ಪ್ಲೇಸ್ ನೋಡೋಕೆ ಹೋಗ್ತಾ ಇದ್ದೀರಿ. ಈ ಪ್ಲೇಸ್ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂಥ kaiwara ಕ್ಷೇತ್ರದಲ್ಲಿದೆ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀರಿ ನಾವು. ಬೆಂಗಳೂರಿಂದ ಕಡಪ ಮತ್ತು ಮದನಪಲ್ಲಿ ಹೈವೇಯಲ್ಲಿ ಈ ಥರ ಒಂದು ಆರ್ಚು ಸಿಗುತ್ತೆ. ಈ ಆರ್ಚ್ ಹತ್ರ ಲೆಫ್ಟ್ ತಗೊಂಡ್ರೆ ಸೀದಾ kaiwara ಕ್ಕೆ ಹೋಗುತ್ತೆ. ಬೆಂಗಳೂರು ಕಡೆಯಿಂದ ಬಂದರೆ ಲೆಫ್ಟಿಗೆ ಬರಬೇಕಾಗುತ್ತೆ. ನೀವು ಚಿಂತಾಮಣಿ ಮದನಪಲ್ಲಿ ಆ ಕಡೆಯಿಂದ ಬರಬೇಕಂದ್ರೆ ರೈಟ್ಗೆ ಹೋಗಬೇಕಾಗುತ್ತೆ. ಫ್ರೆಂಡ್ಸ್, ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ನೀವು ನೋಡ್ತಾ ಇರೋದೇ kaiwara ಬೆಟ್ಟ. ಆ ಎರಡು ಬೆಟ್ಟಗಳು ಕಾಣಿಸ್ತೈತಲ್ವ, ಅದೇ kaiwara ಬೆಟ್ಟ. ಫೈನಲಿ kaiwara ಕ್ಕೆ ರೀಚ್ ಆದ್ರಿ. ಇದು ಬಂದು kaiwara ತಾತಯ್ಯನವರ ದೇವಸ್ಥಾನಕ್ಕೆ ಹೋಗೋ ರೋಡ್ ಇದು. ನಾವು ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬಂದು ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಐತೆ. ಇದು ಬಂದು ಅಮರನಾರಾಯಣ ಸ್ವಾಮಿ ದೇವಸ್ಥಾನ. ಇದ್ರ ಆಪೋಸಿಟ್ ಬಂದು ಪಂಚಪಾಂಡವರ ವಿಗ್ರಹಗಳನ್ನು ಮಾಡಿದ್ದಾರೆ. ನಾವಿವಾಗ ಭೀಮ ಬಕಾಸುರ ಯುದ್ಧ ಮಾಡಿದಂಥ ಜಾಗ ನೋಡೋಕೆ ಹೋಗಬೇಕು. ಅದು ಬಂದು ಬೆಟ್ಟದ ಮೇಲೆ ಇರುತ್ತೆ. ಬೆಟ್ಟದ ಮೇಲೆ ಹೋಗ್ಬೇಕು ಅಂದರೆ ಇಲ್ಲೇ ಹೋಗಬೇಕು. ಪಾಂಡವರ ಐದು ಜನ ವಿಗ್ರಹಗಳನ್ನು ಇಲ್ಲಿ ಮಾಡಿದ್ದಾರೆ. ನಾವು ಬೆಟ್ಟ ಹತ್ತಕ್ಕೆ ಹೋಗ್ಬೇಕಂದ್ರೆ ಇದ್ರ ಕೆಳಗಡೆಗೆ ಹೋಗಬೇಕು. ಬನ್ನಿ ಈಗ ಹೋಗೋಣ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಒಂದು ಐತೆ ಚಿಕ್ಕದಾಗಿ. ಇಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ತೋಣ. ಈ ಬೆಟ್ಟಕ್ಕೆ ವರ್ಷಕ್ಕೆ ಎರಡು ಸಲ ಲೈಟಿಂಗ್ ಮಾಡ್ತಾರೆ. ಅಂದರೆ ಇಲ್ಲಿಂದ ತುದಿ ಗಂಟನೂ ಲೈಟ್ಗಳು ಹಾಕ್ತಾರೆ, ಬೆಳಕಿರುತ್ತೆ. ನೈಟಲ್ಲೂ ಹತ್ಬೋದು ಬೆಟ್ಟನ ಆ ಟೈಮಲ್ಲಿ. ಅದು ಯಾವಾಗ ಅಂದರೆ ಜನವರಿ ಫಸ್ಟ್ಗೆ ಮತ್ತು ಹೋಳಿ ಹಬ್ಬಕ್ಕೆ ಒಂದು ಮೂರು ದಿನ ಜಾತ್ರೆ ಆಗುತ್ತೆ ಇಲ್ಲಿ. ಆ ಮೂರು ದಿನವೂ ಹಾಕಿರ್ತಾರೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ನೈಟಲ್ಲಿ ಅವಾಗ.
ಇಲ್ಲಿ ಬರ್ದಿದೆ ನೋಡಿ, bakasurana ಗವಿಗೆ ದಾರಿ ಅಂತ. ಇಲ್ಲಿ ನೋಡಿ, ಇಲ್ಲೊಂದು ಚಿಕ್ಕದು ಗುಡಿ ಒಂದೈತೆ. ಇಲ್ಲಿ ಮುಂಚೆ ದೇವ್ರು ಇತ್ತಂತೆ, ಈಗಿಲ್ಲ. ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹತ್ತನಲ್ಲಿ ಈ ಬೆಟ್ಟದ ಮೇಲೆ ಒಂದು ಚಿರತೆ ಇತ್ತಂತೆ. ಇಲ್ಲೇ ಪಕ್ಕದಲ್ಲಿ ಪಾರ್ಕ್ ಐತೆ, kaiwara ಪಾರ್ಕು. ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿತ್ತಂತೆ, ಈ ಬೆಟ್ಟದ ಮೇಲೆ ಇತ್ತಂತೆ. ಇಲ್ಲಿ ಯಾರಾದರೂ ಕುರಿ ಮೇಕೆ ಮೇಯ್ಸಕ್ಕೆ ಬಂದರೆ ಕುರಿ ಮೇಕೆನ ಹಿಡ್ಕೊಂಡು ಹೋಗ್ತೈತಂತೆ. ಅವರು ಪೊಲೀಸವ್ರಿಗೆ ಹೇಳಿ, ಪೊಲೀಸವರಿಂದ ಇವರು ಫಾರೆಸ್ಟ್ ಆಫೀಸರ್ಗೆ ಗೊತ್ತಾಗಿ ಮತ್ತೆ ಅವರು ಬಂದು ಎಲ್ಲ ಇಲ್ಲೆಲ್ಲ ಸರ್ಚ್ ಮಾಡಿ ಹಿಡ್ಕೊಂಡು ಹೋದ್ರಂತೆ. ಇದು ಅರ್ಧ ಬೆಟ್ಟ ಹತ್ತಿದ ಮೇಲೆ ಅಲ್ಲಿಂದ ಕಾಣಿಸುವಂಥ kaiwara ಇದು. ಮತ್ತು ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಇಂಡಸ್ಟ್ರಿಯಲ್ ಏರಿಯಾ, ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ. ನೋಡಿ, ಅವೆಲ್ಲ ಕಂಪ್ನಿಗಳಾಗ್ತೈತೆ ಈಗೀಗೆಲ್ಲ. ಇಲ್ಲಿ ಭೀಮನು bakasurana ದೊಡ್ಡ ಕಲ್ಲುಗಳ ಸೆಂಟ್ರಲ್ಲಿ ಹಾಕಿ ಇಕ್ಕಿದ್ದಾನೆ. ಅಲ್ಲಿ ಗೀವು ರಕ್ತ ಬರುತ್ತಂತೆ ಇವಾಗೂ ವರ್ಷಕ್ಕೊಮ್ಮೆ. ಆ ಜಾಗಕ್ಕೆ ಹೋಗೋಣ ಬನ್ನೀಗ. ಇಲ್ಲಿ ನೋಡಿ, ಇಲ್ಲಿ ಕಂಬ ಕಾಣಿಸ್ತೈತಲ್ಲ, ಇಲ್ಲಿ ಕಂಬದ ಪಕ್ಕದಲ್ಲಿ ಒಂದು ಕಾಲ್ದಾರಿ ಕಾಣಿಸ್ತೈತೆ ಚಿಕ್ಕದಾಗಿ. ಅದು ಎಲ್ಲ ಗಿಡಗಳು ಬೆಳೆದು ಬಿಟ್ಟೈತೆ. ಅಲ್ಲಿಗೆ ಹೋಗ್ಬೇಕಂದ್ರೆ ಇಲ್ಲಿ ಹೋಗ್ಬೇಕು. ಅಲ್ಲಿ ಕಾಣಿಸ್ತೈತಲ್ವ ಕಪ್ಪು ಮಚ್ಚೆ, ಅದೇ ಎರಡು ಕಲ್ಲು ಸೆಂಟ್ರಲ್ ಐತೆ ನೋಡಿ, ಅದೇ ಗೀವು ರಕ್ತ ಬರುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಬಕಾಸುರನ್ ಇನ್ನೂ ಸತ್ತಿಲ್ಲ, ಈ ಕಲ್ಲಿನ ಒಳಗಡೆ ಇದ್ದಾನೆ. ಈ ಪ್ರಪಂಚದಲ್ಲಿ ಯಾವಾಗ ಭೀಮ ಅನ್ನೋ ಮಾತು ಹೋಗುತ್ತೋ ಅವಾಗ ಮತ್ತೆ ಎದ್ದು ಬರ್ತಾನಂತೆ. ಆ ಪ್ಲೇಸ್ ನೋಡಿಕೊಂಡು ಇನ್ನು ಸ್ವಲ್ಪ ಮೇಲೆ ಬಂದರೆ ಇಲ್ಲಿ ದೊಡ್ಡ ಕಲ್ಲುಗಳಲ್ಲಿ ಆರ್ಚ್ ಥರ ಮಾಡಿದ್ದಾರೆ. ಇಲ್ಲಿ ಮಾಡಿದ್ದಾರೋ ಇಲ್ಲ ಪ್ರಕೃತಿ ಸಿದ್ಧವಾಗಿ ಏರ್ಪಟ್ಟೈತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಮಾತ್ರ ತಣ್ಣಗಿರುತ್ತೆ ಕುತ್ಕೊಳಕ್ಕೆ. ಇಲ್ಲೇ ಒಂದು ಹಾಫ್ ಅನ್ ಅವರ್ ಕುತ್ಕೊಂಡು ಮತ್ತೆ ಇಲ್ಲಿಂದ ಇದು ಇನ್ನು ಮೇಲಕ್ಕೆ ಹೋದ್ರಿ. ಇಲ್ಲಿ ಒಂದು ಸ್ವಲ್ಪ ಮುಂದೆ ಬಂದರೆ ಮಣ್ಣು ರೋಡ್ ಸಿಗುತ್ತೆ. ಇದು ಮಾತ್ರ ಲೆವೆಲ್ ಆಗೈತೆ, ಒಂದು ಸ್ವಲ್ಪ ದೂರನೇ. ಮತ್ತು ಸ್ಟೆಪ್ಸ್ ಐತೆ ಅಲ್ಲೂ. ಮತ್ತು ಇಲ್ಲೊಂದು ಆರ್ಚ್ ಐತೆ ನೋಡಿ, ಕಲ್ಲಲ್ಲಿ ಮಾಡಿರುವಂಥದ್ದು. ಇದು ಚೆನ್ನಾಗೈತೆ ನೋಡೋಕ್ಕೆ.
ಈ ಆರ್ಚ್ ಹತ್ರದಿಂದ ರೈಟ್ಗೆ ಹೋದರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀರಿ, ಲೆಫ್ಟ್ಗೆ ಹೋದರೆ ಬೆಟ್ಟದ ತುದಿಗೆ ಹೋಗ್ತೀರಿ. ಫಸ್ಟು ದೇವಸ್ಥಾನ ಹತ್ರ ಹೋಗಿ ಬರೋಣ ಬನ್ನಿ. ಇಲ್ಲಿ ಬರ್ತಿದ್ದಂಗೆ ನಮ್ಗೆ ಕಾಣಿಸುತ್ತೆ ಚಾಮುಂಡೇಶ್ವರಿ ದೇವಾಲಯಕ್ಕೆ ದಾರಿ ಅಂತ ಬರದೈತೆ ಕಲ್ ಮೇಲೆ ಇಲ್ಲಿ. ಬನ್ನಿ ಹಿಂಗೆ ಹೋಗೋಣ ಈಗ. ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಮುಂದೆ ಲಕ್ಷ್ಮಣ ತೀರ್ಥ ಅಂತ ಐತೆ. ಈ ಲಕ್ಷ್ಮಣ ತೀರ್ಥಕ್ಕೆ ಒಂದು ಚರಿತ್ರೆ ಐತೆ. ಅದೇನೆಂದರೆ, ಸೀತಮ್ಮನು ವನವಾಸದಲ್ಲಿದ್ದಾಗ ಕುಡಿಯೋಕೆ ನೀರು ಇಲ್ಲದೆ ಇರೋ ಕಾರಣ ಲಕ್ಷ್ಮಣನ ಕೇಳ್ಕೊಂಡಾಗ ಲಕ್ಷ್ಮಣ ಬಾಣ ಬಿಟ್ಟು ಈ ನೀರು ತಂದಿರ್ತಾರೆ. ಆ ಚರಿತ್ರೆ ಐತೆ ಈ ನೀರಿಗೆ. ಇದು ಚಾಮುಂಡೇಶ್ವರಿ ದೇವಸ್ಥಾನ. ಬನ್ನಿ ಈಗ ದರ್ಶನ ಮಾಡ್ಕೊಬರೋಣ. ರೀಸೆಂಟಾಗಿ ಈ ನೀರಿನ ಒಳಗಡೆ ಮೀನುಗಳು ತಗೊಬಂದು ಬಿಟ್ಟಿದ್ದಾರೆ, ಕಾಣಿಸ್ತೈತೆ ಈಗ ನಮಗೆ. ತೋರಿಸ್ತೀನಿ ಬನ್ನಿ ನಿಮಗೂ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೂ. ಸಣ್ಣ ಸಣ್ಣ ಮೀನುಗಳೈತೆ ಇಲ್ಲಿ. ಇಲ್ಲಿಂದ ಅವಾಗೆ ನಾವು ರೈಟ್ಗೆ ಹೋಗಿದ್ರಿ ದೇವಸ್ಥಾನ ಹತ್ರ, ಈಗ ಲೆಫ್ಟ್ಗೆ ಹೋಗೋಣ ಬನ್ನಿ ಬೆಟ್ಟದ ಮೇಲೆ. ಇಲ್ಲಿ ತನಕ ದಾರಿ ಚೆನ್ನಾಗಿತ್ತು ಬಂದ್ರಿ, ಇಲ್ಲಿಂದ ಆಚೆ ದಾರಿ ಚೆನ್ನಾಗಿರಲ್ಲ, ಎಲ್ಲ ಗುಂಡುಗಳ ಮೇಲೆ ಹೋಗ್ಬೇಕು. ತೋರಿಸ್ತೀನಿ ಬನ್ನಿ ಆ ದಾರಿ ಹೆಂಗಿರುತ್ತೆ ಅಂತ. ನೋಡಿ, ಎಲ್ಲ ಈ ಕಲ್ಲುಗಳ ಮೇಲೇ ಹೋಗ್ಬೇಕು. ಇಲ್ಲಿ ದಾರಿನೂ ಇಲ್ಲ, ಏನೂ ಇಲ್ಲ. ಇಲ್ಲಿ ನೋಡಿ, ಒಂದು ಕೊಳ ಐತೆ, ನೀರಿನ ಕೊಳ ಇದು. ಇದು ಯಾರೋ ಮಾಡಿರೋದಲ್ಲ, ಇದು ಸಹಜ ಸಿದ್ಧವಾಗಿ ಮಾರ್ಪಟ್ಟಿರುವಂಥ ಕೊಳ ಇದು. ಇದೇ ಥರ ಮೇಲೆ ಇನ್ನೊಂದೈತೆ. ಇಲ್ಲಿ ನೀರಿರೋದ್ರಿಂದ ಇಲ್ಲಿರುವಂಥ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಈಸಿ ಆಗುತ್ತೆ. ಅಂದರೆ ಚಿಕ್ಕ ಚಿಕ್ಕ ಪ್ರಾಣಿಗಳಾಗಲಿ ಇಲ್ಲ ಪಕ್ಷಿಗಳಾಗಲಿ ನೀರು ಕುಡ್ಕೊಂಡು ಹೋಗ್ತವೆ ಇಲ್ಲಿ ಬಂದು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಬರ್ತಾ ಇರ್ತವೆ ಈ ಚಾನಲಲ್ಲಿ. ಈ ಬೆಟ್ಟಕ್ಕೆ ಪ್ರತಿದಿನ ನೂರರಿಂದ ಇನ್ನೂರು ಜನ ಟ್ರೆಕ್ಕಿಂಗ್ ಮಾಡ್ತಾರೆ. ಇವಾಗೂ ಇದ್ದರು ಬೇಜಾನ್ ಜನ, ಆದರೆ ನಾವು ಯಾರನ್ನೂ ವಿಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ. ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ, ಅದು ಹೆಂಗೈತೆ ಅಂತ ನೋಡೋಣ ಬನ್ನಿ. ನೋಡಿ, ಕೆಳಗಡೆ ಹಾಕಿರೋದೆಲ್ಲ ಮೇಲೆ ಇರುವಂಥದ್ದು, ಎರಡು ಕಲ್ಲು ಸೆಂಟ್ರಲ್ಲಿ, ಕೆಳಗಡೆ ಇನ್ನೂ ಗ್ಯಾಪ್ ಐತೆ. ಫೋನು ಬಿಗಿಯಾಗಿ ಇಟ್ಕೊತೀನಿ ಒಂದು ನಿಮಿಷ, ಬನ್ನಿ ಹೋಗೋಣ. ಇಲ್ಲಿಂದ kaiwara ತಾತ ಏನು ತಪಸ್ಸು ಮಾಡಿದೆ ಅಂತ ಗವಿ ಕ್ಲಿಯರಾಗಿ ಕಾಣಿಸುತ್ತೆ. ನೋಡಿ ಹೆಂಗೈತೆ ನೋಡಿ, ಇವೆಲ್ಲ ಕಲ್ಲುಗಳು ಯಾರೋ ಮೇಲೆ ಹಾಕ್ದಂಗೆ ಐತೆ ನೋಡಿ. ಇಲ್ಲಿಂದ ಅಲ್ಲಿ ಹೋಲಲ್ಲಿ ಕಾಣಿಸ್ತೈತೆ ನೋಡಿ, ಫುಲ್ ಕೆಳಗಡೆ ಗಂಟೆ ಕಾಣಿಸುತ್ತೆ. ಆ ಯಮ್ಮನ್ ಬರೋಕ್ಕಾಗಿಲ್ಲ, ಅಲ್ಲೇ ಇದ್ದೋದ್ಲು. ಬನ್ನಿ ಈಗ ಮೇಲೆ ಹೋಗೋಣ. ನೋಡಿ, ಇಲ್ಲಿ ಕೆತ್ತಿದ್ದಾರೆ ಮೆಟ್ಲು ಥರ ಈ ಬಂಡೆ ಮೇಲೆ. ಇದೇ ಲಾಸ್ಟು ಈ ಬೆಟ್ಟದ ತುದಿ ಇದು. ಇಲ್ಲಿಂದ ನೋಡಿ ವ್ಯೂ ಪಾಯಿಂಟ್ ಹೆಂಗೆ ಕಾಣಿಸುತ್ತೆ ಅಂತ. ಮತ್ತು ಇಲ್ಲಿ ಪಕ್ಕದಲ್ಲೇ ಒಂದು ನೀರಿನ ಕೊಳ ಐತೆ, ಅವಾಗೆ ತೋರಿಸಿದ್ನಲ್ಲ ಅದೇ ಥರ ನೋಡಿ ಇದು. ಇಲ್ಲಿ ನೋಡಿ, ಎರಡು ಬಂಡೆಗಳ ಮಧ್ಯೆ ದೊಡ್ಡದಾದ ಒಂದು ಕಲ್ಲು ಐತೆ ನೋಡಿ. ಇದೇ ಥರ ಅವಾಗ ನಾವು ವ್ಯೂ ಪಾಯಿಂಟ್ ನೋಡಿದ್ರಲ್ವ, ಸೇಮ್ ಇದೇ ಥರ ಇರೋದು. ಅದ್ರ ಮೇಲೆ ನಾವು ಹೋಗೋದಲ್ಲಿ. ಬನ್ನಿ ಈಗ ಭೀಮನ ಭೀಮ bakasurana ಹೆಜ್ಜೆಗಳು ನೋಡೋಣ. ಅದು ಈ ಬೆಟ್ಟದಲ್ಲೆಲ್ಲ ಇರೋದು, ಆಪೋಸಿಟ್ ಬೆಟ್ಟ ಕಾಣಿಸ್ತೈತಲ್ವ, ಆ ಬೆಟ್ಟದ ಮೇಲೆ ಇರೋದು ನೋಡಿ. ಝೂಮ್ ಮಾಡ್ತೀನಿ ಈಗ ಅಲ್ಲಿ ನೋಡಿ, ಅವೇ ಭೀಮ bakasurana ಹೆಜ್ಜೆಗಳು. ಇಲ್ಲಿಂದ ನೋಡಿ ತಾತಯ್ಯನವರು ತಪಸ್ ಮಾಡಿದಂಥ ಗವಿ ಕ್ಲಿಯರಾಗಿ ಕಾಣಿಸುತ್ತೆ.